ಹಾಸನ ನಗರದ ಹೃದಯ ಭಾಗದಲ್ಲಿರುವ ಪುನೀತ್ ರಾಜಕುಮಾರ್ ಪ್ರತಿಮೆ ಆವರಣದಲ್ಲಿ ಯಾರೋ ದುಷ್ಕರ್ಮಿಗಳು ಒಣಗಿದ ಹುಲ್ಲಿಗೆ ಬೆಂಕಿ ಹಚ್ಚಲಾಗಿದ್ದು, ತಕ್ಷಣ ಅಭಿಮಾನಿಗಳು ಸ್ಥಳಕ್ಕೆ ಆಗಮಿಸಿ ಟ್ಯಾಂಕರ್ ಮೂಲಕ ನೀರು ಹಾಕಿ ಬೆಂಕಿ ಆರಿಸಿ ಆಗುತ್ತಿದ್ದ ಹೆಚ್ಚಿನ ಅಪಾಯವನ್ನು ತಪ್ಪಿಸಿದರು.
ರೆಡಿ ಮಾಡಿಸಿದೀವಿ ಮೋಟ್ರ, ಪೈಪ್ ಹಾಕೊಂಡು ಕಲೆಕ್ಷನ್ ಕೊಡ್ಸಿದೀವಿ. ಹುಡುಗ ವೆಲ್ಡಿಂಗ್ ಹೇಳಿದ್ವಿ, ಅದೊಂಚೂರು ಮಾಡಿಸ್ಬೇಕು. ಭಾಳ ಹಿಂಸೆ ಕೊಡ್ತಾರೆ ಕಣ. ಇಲ್ಲಿ ಏನಂದ್ರೆ ಏನು ಬಿಡ್ತಿಲ್ಲ, ಎಲ್ಲಾನು ಕಳ್ತನ ಮಾಡ್ತಾರೆ.
ಶಿವರಾಜ್ ಕುಮಾರ್ ಸಂಘದ ಅಧ್ಯಕ್ಷರಾದ ರತೀಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಪುನೀತ್ ರಾಜಕುಮಾರ್ ಪ್ರತಿಮೆ ಮುಂದೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಲಾಗಿದ್ದು, ಇನ್ನು ಪುನೀತ್ ಹುಟ್ಟುಹಬ್ಬದ ದಿನದಂದು ಮುಂದಿನ ಗೇಟ್ ಬೀಗ ಹೊಡೆದಿದ್ದಾರೆ. ಇನ್ನು ನೀರಿನ ಫೌಂಟೇನ್ ಮೋಟಾರ್ ಕಳವು ಮಾಡಿದ್ದಾರೆ. ಇದನ್ನ ಯಾರು ಕೃತ್ಯ ಮಾಡಿದ್ದಾರೆ ಎಂಬುದು ನಮಗೆ ತಿಳಿದಿಲ್ಲ. ಈ ಬಗ್ಗೆ ಪೊಲೀಸರಿಗೆ ಆಗಲೇ ಮನವಿ ಮಾಡಲಾಗಿದ್ದು, ಈ ವೃತ್ತದಲ್ಲಿರುವ ಸಿಸಿ ಕ್ಯಾಮೆರಾ ಮತ್ತು ಎಸ್ಬಿಐ ಮುಖ್ಯ ಕಚೇರಿ ಮುಂಭಾಗ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾದ ರೆಕಾರ್ಡ್ ಅನ್ನು ತೆಗೆಸಿ ಪರಿಶೀಲಿಸಲಾಗುವುದು. ಈ ಕೃತ್ಯದಲ್ಲಿ ಯಾರೇ ಇದ್ರೂ ಕ್ರಮ ಕೈಗೊಳ್ಳಲಾಗುವುದು. ಧರ್ಮದಲ್ಲಿ ಕೂಡ ರೌಡಿಸಂ ಮಾಡಲು ಮುಂದಾಗಿದ್ದು, ಅವರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸಲಾಗುವುದು ಎಂದು ಎಚ್ಚರಿಸಿದರು. ಹಿತಶತ್ರುಗಳು ಈ ಖ್ಯಾತಿ ಮಾಡಲು ಬರುತ್ತಿದ್ದಾರೆ, ನಾವಂತೂ ಈ ಬಗ್ಗೆ ಸುಮ್ಮನೆ ಇರುವವರಲ್ಲ ಎಂದರು. ಅಭಿಮಾನಿ ಸಂಘದ ಅಧ್ಯಕ್ಷ ಕುಮಾರ್ ಮಹಂತೇಶ್ ಮಾತನಾಡಿ, ಶಾಂತಿ ಸಹನೆಯಿಂದ ಕಳೆದ 30 ವರ್ಷಗಳಿಂದಲೂ ಸಂಘಟನೆ ಮಾಡಿಕೊಂಡು ಬರಲಾಗುತ್ತಿದೆ. ಅಭಿಮಾನಿ ಸಂಘದ ಹೆಸರಲ್ಲಿ ನಿಯತ್ತಾಗಿ ದುಡಿಯುತ್ತಾ ಬಂದಿದ್ದೇವೆ. ಕಳೆದ 3 ದಿನಗಳ ಹಿಂದೆ ಪುನೀತ್ ಜನ್ಮದಿನ ಕಾರ್ಯಕ್ರಮದ ದಿನದಿಂದ ನಮ್ಮ ಮೇಲೆ ಮಚ್ಚನ್ನ ಮಸೆಯುತ್ತಿದ್ದಾರೆ. ನಾವು ಕೂಡ ಶಾಂತಿಯಿಂದ ಇದ್ದೇವೆ. ಸಿಸಿ ಕ್ಯಾಮೆರಾ ಫುಟೇಜ್ ಬಂದ ಮೇಲೆ ಸತ್ಯಾಂಶ ತಿಳಿಯಲಿದ್ದು, ನಂತರ ನಾವು ಕೂಡ ರೊಚ್ಚಿಗೆ ಹೇಳಲಾಗುವುದು. ಈ ಪ್ರತಿಮೆಯನ್ನ ಹಿಂದಿನ ಶಾಸಕರಾದ ಪ್ರೀತಂ ಗೌಡರು ಮಾಡಿಕೊಟ್ಟಿದ್ದು, ಅದನ್ನ ಉಳಿಸಿ ಬೆಳೆಸಿಕೊಂಡು ಬರುತ್ತಿದ್ದೇವೆ. ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಎಂಟ್ರಿ ಆಗಬಾರದು. ಅವರಿಗೆ ಅಷ್ಟು ಆಸೆ ಇದ್ರೆ ಬೇರೆ ಕಡೆ ಸ್ಟೇಜ್ ಹಾಕಿಕೊಂಡು ಕಾರ್ಯಕ್ರಮ ಆಯೋಜಿಸಲಿ ಎಂದು ಸಲಹೆ ನೀಡಿದರು. ಸಹಕಾರ ಕೊಡಲಾಗಿದ್ರು ನಾವು ಪ್ರೀತಂ ಗೌಡರನ್ನ ಕಾರ್ಯಕ್ರಮಕ್ಕೆ ಕರೆದಿಲ್ಲ, ಹಾಗೆ ಯಾವ ರಾಜಕಾರಣಿಯನ್ನ ಕರೆದಿಲ್ಲ, ಯಾರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ. ಸಿಸಿಟಿವಿ ರೆಕಾರ್ಡ್ ಬಂದ ಮೇಲೆ ಈ ಬಗ್ಗೆ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು.
ಯಾಕಂದ್ರೆ ನಮ್ದೇ ಒಂದು ನಮ್ದು ಬೇಜಾರು, ಅವ್ರದ್ದೊಂದು ಬೇಜಾರು, ತೊಂದ್ರೆ ಇಲ್ಲ. ಏನಂತ ಆಗ್ಲಿವ, ಏನ್ ಬೇಕಾದ್ರೆ ಆಗ್ಬಿಡ್ಲಿ, ಏನ್ ಬೇಕಾದ್ರೆ ಆಗ್ಬಿಡ್ಲಿ. ಯಾವನಿಲ್ಲ, ಯಾವನ ಬೇಕಲ್ಲ, ಸುಮ್ಮನೆ ಯಾಕೆ ಫಿಲ್ಮ್ ಮಾಡ್ತಾರೆ ಸುಳ್ಳ ಮಕ್ಕಳು ಬೇಕಲ್ಲ. ಯಾವ ಯಾವ ಬರ್ತೀಯ, ಯಾವ ಬರ್ತೀಯ, ಯಾವ ಬರ್ತೀಯ? ಬಾಯ್ಲಿ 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 ಬಾಯ್ಲಿ. ಏನ್ರಿ ಇದು, ಏನ್ರಿ ಇದು, ಏನ್ರಿ ಇದು? ಒಂದ್ ಬಿಡಿ ಕಿತ್ತೋಗ್ಬಿಡುತ್ತಾ?
ಪುನೀತ್ ರಾಜಕುಮಾರ್ ಅವರ ಪ್ರತಿಮೆ ಮುಂದೆ ಬೆಂಕಿ ಹಾಕೋಗಿದ್ದಾರೆ. ಅದು ಯಾರು ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಪೊಲೀಸ್ ಅವ್ರಿಗೆ ನಾವು ಆಗಲೇ ಮನವಿ ಮಾಡಿದ್ವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದಾರೆ. ಆಮೇಲೆ 6 ಗಂಟೆಗೆ ಬಂದಿದ್ದಾನೆ, ಅದನ್ನ ಕ್ಯಾಮ್ರಾದ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಯಾರೇ ಆಗಲಿ ಅವ್ರ ಬಗ್ಗೆ ವಿರುದ್ಧವಾಗಿ ನಾವು ಕ್ರಮ ಕೈಗೊಳ್ತೀವಿ.
ಮೊನ್ನೆ 5 ಗಂಟೆನಲ್ಲಿ ಬಂದು ಭಾನುವಾರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ 8 ಗಂಟೆನಲ್ಲಿ ಬಂದು ಬೀಗ ಹೊಡೆದೋಗಿದ್ದಾರೆ.
ಬೀಗ ಹೊಡೆದವ್ರೆ. 9 ಗಂಟೆಲಿ 8 ಗಂಟೆಲಿ ಹೊಡೆದವ್ರೆ. 7:30ರಲ್ಲಿ ಬೀಗ ಹಾಕೋಗಿದ್ವಿ ನಾವು.
ಕೆಲವೆಲ್ಲ ದರ್ಪದಲ್ಲಿ ದೌಲತ್ತಲ್ಲಿ ರೌಡಿಸಮ್ ಮಾಡಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಮುಂದಕ್ಕಿದೆ ಪಾಠ. ಅದ್ರ ಬಗ್ಗೆ ನಾವೆಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀವಿ.
5 ಗಂಟೆಲಿ ಬೀಗ ತೆಗ್ದವ್ರು ಅವ್ರು ಬೇಕಾ
ಹಾಂ ಹಾಂ
ಇಲ್ಲಿ ನೋಡಿ,
ಅವ್ರು ಯಾರು ಮಾಡೋರು ಅದು ಬೇಕಾ?
ಈ ಥರದ್ದು ಬೇಕಾ ನಮ್ಗೆ ಇವೆಲ್ಲ? ನಮ್ಮ ಪುನೀತ್ ರಾಜಕುಮಾರ್ ಪ್ರತಿಮೆ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಮಧ್ಯದಲ್ಲಿ ಬಂದು ಯಾರೋ ಹಿತಶತ್ರುಗಳಿಂದ ಕಡೆಯಿಂದ ನಮಗೆ ಖ್ಯಾತೆ ಮಾಡಕ್ಕೆ ಬರ್ತಾ ಇದ್ದಾರೆ.
ಇಲ್ಲಿ ನೋಡಿ, ಅಮ್ಮನ್ ನೋಡಿ.
ನಾವಂತೂ ಸುಮ್ಮನೆ ಇರೋರಲ್ಲ. ಈಗ ನಮ್ಗೆ 5:30 ಗೊತ್ತಾಗ್ತ ವಿಷಯ ಗೊತ್ತಾದ್ಮೇಲೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಆಯ್ತು ಮಾಡ್ತೀವಿ.
ನಿಮ್ಮ ಹೆಸರು?
ರತೀಶ್ ಕುಮಾರ್ ಅಂತ, ಶಿವರಾಜ್ ಕುಮಾರ್ ಸಂಘದವರು.